Hey Guys, ನಮಸ್ಕಾರ ಎಲ್ಲರಿಗೂ. Welcome back to DMG Vlogs. ನಾನು ದೇವಿ. ನಾನು ಮಾಡೋ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ಹೇಳಬೇಕು ಅಂದರೆ ಕಮೆಂಟ್ ಮಾಡಿ. ಹೊಸ ದಿನ ಹೊಸ ವ್ಲಾಗು. ಸೊ ಇಲ್ಲಿ ನಾನು ಎಷ್ಟೊಂದು ದಿನದಿಂದ ಅನ್ಕೊತಿದ್ದೆ ಸ್ಯಾರಿನ ವಾಶ್ ಮಾಡಬೇಕು ಅಂತ ಅಥವಾ ಕ್ಲೀನ್ ಮಾಡಬೇಕು ಅಂತ. ಅಂದರೆ ಡ್ರೈ ಕ್ಲೀನ್ ಕೊಡದೆ ಮನೆಯಲ್ಲೇ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅನ್ಕೊತಾ ಇದ್ದೆ. ಸೊ ಒಂದು ಬಂದು ಇಳಕಲ್ ಸ್ಯಾರಿ ಇದೆ, ಇನ್ನೊಂದು ಬಂದು cotton ಪ್ಲಸ್ I think ಇದು ಬೇರೆ ಮೆಟೀರಿಯಲ್ ಯಾವುದೋ ಒಂದು ಮಿಕ್ಸ್ ಮಾಡಿದ್ದಾರೆ, ತುಂಬ ಸಾಫ್ಟಾಗಿದೆ ಹಾಕೊಳ್ಳೋಕ್ಕೆ. ಸೊ ಆ ಸ್ಯಾರಿ ಇದೆ. ಆಮೇಲೆ ಒಂದು ಸಿಲ್ಕ್ ಬ್ಲೌಸು. ಸೊ ಇದು ಮೂರೂ ಅಂದರೆ ಈ ಸ್ಯಾರಿನ ಬಂದು ಒಂದು 2-3 ಸಲ ಹಾಕ್ಕೊಂಡಿದ್ದೆ, ಅದಕ್ಕೆ ಗಲೀಜಾಗಿತ್ತು. ಇನ್ನೊಂದು ಇಳಕಲ್ ಸ್ಯಾರಿ ಅಂತೂ ಕಬೋರ್ಡಲ್ಲಿ ಇಟ್ಟಿದ್ದೆ, ಇಟ್ಟಿದ್ದಂಗೂ ಗಲೀಜಾಗಿತ್ತು. ಅಂದರೆ ಒಂಥರ ಮಾರ್ಕ್, ವಾಟ ಮಾರ್ಕ್ ಆಗೋಗಿತ್ತು ಫುಲ್ ಸ್ಯಾರಿ. ಅದು ಹೆಂಗಾಯ್ತು ಅದೇನಾಯಿತು ಅಂತ ಗೊತ್ತಿಲ್ಲ, ಇಟ್ಟಿದ್ದ ಕಬೋರ್ಡಲ್ಲಿ ಇಟ್ಟಿದ್ದಂಗೆ ಆಗಿದೆ ಇಷ್ಟೊಂದು ಮಾರ್ಕು ಕರೆಗಳು. ಸೊ ಅದನ್ನು ಅದಕ್ಕೆ ತುಂಬ ದಿನದಿಂದ ಅನ್ಕೊತಾ ಇದ್ದೆ. ಸೊ ಇಂಟರ್ನೆಟ್ಟಲ್ಲಿ ಒಂದಷ್ಟು ವೀಡಿಯೋಸ್ಗಳನ್ನ ನೋಡಿ ಓಕೆ ಹಿಂಗೂ ವಾಶ್ ಮಾಡ್ಬೋದು ಅಂತ ಅಂದ್ಕೊಂಡು ಸೊ ಯಾವ ಥರ ವಾಶ್ ಮಾಡಿದ್ದೀನಿ. ಅದ್ರ ಜೊತೆಗೆ ಇದು ಸಿಲ್ಕ್ ಸ್ಯಾರಿ, ಸಿಲ್ಕ್ ಬ್ಲೌಸು. ಸೊ ಇದು ಬಂದು ಹಾಫ್ ವೈಟ್ ಬ್ಲೌಸು. ವೈಟ್ ಅಂತ ಬಂದ್ರೇ ಗೊತ್ತಿರುತ್ತೆ ಕರೆಗಳು ಹಾಗೆ ಆಗುತ್ತೆ. ಬ್ಲೌಸಲ್ಲಿ ನಾನು ಯೂಶ್ವಲಿ ಈ ಸ್ವೆಟ್ ಪ್ಯಾಡ್ ಹಾಕೋದನ್ನೇ ಮರ್ತು ಹೋಗ್ತೀನಿ. 2-3 ಸಲ ಎಷ್ಟೊಂದು ಸ್ಯಾರಿಗಳಿಗೆ ಆ ಥರ ಮಾಡಿಬಿಟ್ಟಿದ್ದೀನಿ. ಸೊ ಅದರಿಂದ ಏನಾಗುತ್ತೆ, ಸ್ವೆಟ್ ಪ್ಯಾಡ್ ಹಾಕೊಳ್ದೆ ಆ ಸ್ವೆಟ್ ಮಾರ್ಕ್ಸ್ ಏನಿರುತ್ತೆ ಸೊ ಅದು ಹಂಗೆ ಉಳ್ಕೊಂಬರುತ್ತೆ ಸಿಲ್ಕ್ ಸ್ಯಾರಿ ಮೇಲೆ ಅಥವಾ ಬ್ಲೌಸ್ ಮೇಲೆ, ಸಿಲ್ಕ್ ಬ್ಲೌಸ್ಗಳ ಮೇಲೆ, ಅಂಡರ್ ಆರ್ಮ್ಸ್ ಜಾಗದಲ್ಲಿ. ಸೊ ಅಲ್ಲಿ <laughs> ನೀಟಾಗಿ ಕ್ಲೀನ್ ಮಾಡೋದಕ್ಕೆ ಆಗೋದಿಲ್ಲ, ಅದು ಒಣಗಿಸಿದ್ರು ಹೋಗೋದಿಲ್ಲ, ಅದು ವಾಶ್ ಮಾಡಲೇಬೇಕು ಅವಾಗ. ಸೊ ಅದಕ್ಕೆ ಏನು ಅಂದ್ಕೊಂಡೆ, ಡ್ರೈ ವಾಶಿಗೆ ಕೊಡೋಣ ಅಂತ ಅಂದ್ಕೊಂಡೆ. ಬಟ್ ನಾನು ಲಾಸ್ಟ್ ಟೈಮು ಒಂದ್ಸಲ ಡ್ರೈ ವಾಶಿಗೆ ಕೊಟ್ಟಿದ್ದೆ ಅದನ್ನ, ಅಲ್ಲೂ ಅಷ್ಟೊಂದು ನೀಟಾಗೆಲ್ಲ ಹೋಗಿರಲಿಲ್ಲ, ಅಂದರೆ ಫುಲ್ ಫ್ರೆಶ್ ಅಂತ ಅನಿಸ್ಲಿಲ್ಲ ಆವಾಗಲೂ ನನಗೆ. ಸೊ ಈ ಸಲ ಏನು ಅಂದ್ಕೊಂಡೆ, ಓಕೆ ಒಂದ್ಸಲ ಮನೇಲೇ ವಾಶ್ ಮಾಡಿ ಟ್ರೈ ಮಾಡಿ ನೋಡೋಣ, ಅಷ್ಟೊಂದು ಎಫೆಕ್ಟಿವ್ ಅನ್ಸುತ್ತಾ, ಡಿಫ್ರೆನ್ಸ್ ಆಗುತ್ತಾ, ಅದ್ರ ಮೇಲೆ ಡ್ರೈ ವಾಶಿಗೆ ಕೊಡೋಣ ಅಂದ್ಬಿಟ್ಟು ಸುಮ್ಮನೆ ಹಂಗೆ ಟ್ರೈ ಮಾಡಿದೆ. ಹೆಂಗೆ ವಾಶ್ ಮಾಡಿದ್ದೀನಿ, ಯಾವ ಥರ ಕರೆ ಆಗಿತ್ತು ನೋಡಿ. ಈಗ
ಈ ಎರಡು ಸೀರೆ ಈ ಬ್ಲೌಸ್ನ ವಾಶ್ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಸೊ ಈ ಸೀರೆ ನೋಡಿ ಫುಲ್ ಹಿಂಗಾಗಿದೆ. ಇದೇನು ನೀರು ಅನಿಸುತ್ತೆ ಮೋಸ್ಟ್ಲಿ. ಇದೆಲ್ಲ ಆಲ್ಮೋಸ್ಟ್ ಸೀರೆ ಫುಲ್ ಆಗಿದೆ. ಸೊ ನಾನು ಇವಾಗ ಹಾಕ್ಕೊಂಡಿದ್ದಲ್ಲ ಈ ಸೀರೆ, ಯಾವಾಗಲೂ ಹಾಕಿ ಮಡಚಿ ಎತ್ತಿಟ್ಟಿದ್ದೀನಿ. ನೋಡಿದ್ರೆ ಹಿಂಗಾಗಿದೆ, ಗೊತ್ತಿಲ್ಲ ಹೆಂಗೆ ಹಿಂಗಾಯಿತು ಅಂತ. ನಾನು ಮಡ್ಚಿಟ್ಟಾಗ ಇಷ್ಟೊಂದು ಆಗಿರೋಕ್ಕೆ ಚಾನ್ಸ್ ಇಲ್ಲ, ಯಾಕಂದರೆ ಇಷ್ಟೊಂದು ಆಗಿದ್ರೆ ಮಡ್ಸಿಡ್ತಿರ್ಲಿಲ್ಲ ನಾನು. ಕಬೋರ್ಡಲ್ಲಿ ಇವಾಗ ಎಲ್ಲ ಸೀರೆ ಎಲ್ಲ ಮತ್ತೆ ವಾಪಸ್ ಉಲ್ಟಾ ಮಡ್ಚಿಡ್ತಾ ಇದ್ದೆ. ಆವಾಗ ನೋಡ್ತೀನಿ ಆಲ್ಮೋಸ್ಟ್ ಫುಲ್ ಸೀರೆ ಹಿಂಗಾಗಿದೆ. ಈಗ ಏನಾಯ್ತು ಅಂತ ಗೊತ್ತಿಲ್ಲ, ಇದು ವಾಶ್ ಮಾಡಿದ್ರೆ ಹೋಗುತ್ತಾ ಇಲ್ವಾ ಗೊತ್ತಿಲ್ಲ. ಡ್ರೈ ವಾಶಿಗೆ ಕೊಡೋಣ ಅಂತ ಅಂದ್ಕೊಂಡೆ. ಅದಕ್ಕಿಂತ ಫಸ್ಟು ನೋಡಿ ಏನೋ ಆಗಿದೆ ಇಲ್ಲಿ, ಹಿಂಗಾಯಿತು.
ನೋಡೋಣ, ಇದು ಫುಲ್ಲು ವಾಶ್ ಮಾಡಿ ಟ್ರೈ ಮಾಡೋಣ. ಹೋಗಿಲ್ಲ ಅಂದರೆ ಆಮೇಲೆ ಡ್ರೈ ವಾಶಿಗೆ ಕೊಡೋಣ. ಅದಾದಮೇಲೆ ಇದೊಂದು ಬ್ಲೌಸು, ಇದು white blouse, silk blouse actually ಸ್ಯಾರಿದು. ಹೆಂಗಾಗಿದೆ ಗಲೀಜು ಅಂದರೆ ಅದು ಇಟ್ಟು ಇಟ್ಟಿನ ನೋಡಿ ಫ್ರಂಟಲ್ಲಿ, ಓ ಮೈ ಗಾಡ್, ಅಯ್ಯಪ್ಪ, ನಂಗೆ ತೋರ್ಸೋಕ್ಕೆ ಒಂಥರ ಆಗ್ತೈತೆ, ಅಷ್ಟು ಗಲೀಜಾಗಿದೆ ಇದು ನೋಡಿ. ಇದು ಬ್ಲೌಸ್ ಇದ್ರೂ ಹಾಕ್ಕೊಳ್ಳೋಕ್ಕೆ ಆಗಿಲ್ಲ, ಈ ಥರ ಗಲೀಜಾಗಿದೆ. ವಾಶ್ ಮಾಡಬೇಕು ವಾಶ್ ಮಾಡಬೇಕು ಅಂತ. ಆ್ಯಕ್ಚುಲಿ ವೈಟ್ ಬ್ಲೌಸು, ಇದು ಕಲರೇ ಚೇಂಜ್ ಆಗಿಬಿಟ್ಟೈತೆ. ಇದು ಸಿಲ್ಕ್ ಬ್ಲೌಸ್ ಇದು. ಇದನ್ನು ವಾಶ್ ಮಾಡಿ ನೋಡೋಣ ಹೆಂಗಾಗುತ್ತೆ, ಹೋಗುತ್ತಾ ಫುಲ್ಲು, ಇಲ್ಲಾಂದರೆ ಡ್ರೈ ವಾಶಿಗೆ ಕೊಡ್ತೀನಿ. ಅದಾದಮೇಲೆ ಈ ಸ್ಯಾರಿನೂ ವಾಶ್ ಮಾಡೋಣ ಅಂತ ಅಂದ್ಕೊತಿದ್ದೀನಿ. ಒಂದು 2 ಟೈಮ್ಸ್ ಹಾಕ್ಕೊಂಬಿಟ್ಟಿದ್ದೀನಿ. ಆಮೇಲೆ ಮಕ್ಕಳಿಟ್ಕೊಂಡು ನೀವು ಈ ಥರ ಸ್ಯಾರೀಸ್ ಹಾಕ್ಕೊಂಡ್ರೆ ಆ ಪಕ್ಕ ಅದು ಗಲೀಜಾಗೇ ಆಗುತ್ತೆ. ಅದಕ್ಕೆ ಒಂದು ಸಲ ವಾಶ್ ಮಾಡಿ ಎತ್ತಿಡೋಣ ಅಂತ ನೋಡ್ತಾಯಿದ್ದೀನಿ. ಮತ್ತೆ ಹಾಕೊಳ್ಳೋವಾಗ ಫ್ರೆಶ್ ಆಗಿರುತ್ತೆ ಅಂತ. ಈ ಥರ ಸೀರೆಸ್ ಎಲ್ಲ ವಾಶ್ ಮಾಡ್ಬೋದು ಅನಿಸುತ್ತೆ. ಇದೊಂಥರ cotton ಗೆ ಯಾವುದೋ ಬೇರೆ ಮೆಟೀರಿಯಲ್ ಮಿಕ್ಸ್ ಮಾಡಿದ್ದಾರೆ, ಒಂಥರ ಸ್ಮೂತಾಗಿದೆ ಹಾಕ್ಕೊಳ್ಳೋಕ್ಕೆ ಅಂತ ತೊಗೊಂಡಿದ್ದಿದ್ದು. ಬಟ್ ಕಲರ್ ಗಿಲರ್ ಹೋದರೆ ಮತ್ತೆ ಹಾಕ್ಕೊಳಕ್ಕಾಗೋದಿಲ್ಲ, ಮತ್ತು ಸಿಂಕ್ ಆದ್ರೂ ಕಷ್ಟ, ಮತ್ತು ಐರನ್ ಮಾಡಿ ಅದೇ ಥರ ಬರೋಕ್ಕೂ ಆಗೋದಿಲ್ಲ. ಸೊ ಅದಕ್ಕೆ ಒಂದು ಸ್ವಲ್ಪ ಟೆಸ್ಟ್ ಮಾಡಿ ನೋಡಿಬಿಟ್ಟು ಫುಲ್ ವಾಶ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೋಡೋಣ, ಇದಿಷ್ಟು ಸ್ಯಾರಿನ ಇವಾಗ ವಾಶ್ ಮಾಡ್ತಾಯಿದ್ದೀನಿ. ಸೊ ಒಂದಷ್ಟು ಯೂಟ್ಯೂಬ್ ವೀಡಿಯೋಸ್ಗಳನ್ನ ನೋಡಿ ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ಸೊ ನಾನೇನು ಮಾಡ್ತಿದ್ದೀನಿ, ಫಸ್ಟ್ ಇಲ್ಲಿ ಒಂದು ಬಕೆಟಲ್ಲಿ ಯೂಶಲಿ ಈ ಥರ ವಾಶ್ ಮಾಡಬೇಕು ಅಂದರೆ ಸಪ್ರೇಟಾಗೆ ವಾಶ್ ಮಾಡಬೇಕು. ಈ ಬೇರೆ ಬೇರೆ ಈ ಎರಡು ಸೀರೆ ವಾಶ್ ಮಾಡ್ತಿದ್ದೀನಲ್ಲ, ಎರಡು ಸೀರೆನೂ ಸಪ್ರೇಟಾಗೆ ವಾಶ್ ಮಾಡಬೇಕು. ಸಪ್ರೇಟಾಗೆ ವಾಶ್ ಮಾಡೋವಾಗ ಫಸ್ಟು ಚೆಕ್ ಮಾಡಬೇಕು, ಕಲರ್ ಹೋಗುತ್ತಾ ಸ್ಯಾರಿ ಇಲ್ವಾ ಅಂತ. ಸೊ ಅದಾದ ಮೇಲೆ ಫುಲ್ ಸ್ಯಾರಿನ ನೀರಿಗೆ ಅಜ್ಜಬೇಕು. ಅಲ್ಲಿವರೆಗೂ ನೀರಿಗೆ ಅಜ್ಜಕ್ಕೆ ಹೋಗ್ಬೇಡಿ ಫುಲ್ ಸ್ಯಾರಿನ. ಸೊ ಅದಕ್ಕೆ ನಾನಿಲ್ಲಿ ಫಸ್ಟ್ ಏನು ಮಾಡ್ತಾಯಿದ್ದೀನಿ, ಒಂದು ಬಕೆಟಲ್ಲಿ ಒಂದು ಸ್ವಲ್ಪ ನೀರು ತೊಗೊಂಡು ಆ ಒಂದು ಸ್ವಲ್ಪ ನೀರಿಗೇನೆ ಒಂದು ಸ್ವಲ್ಪ ಉಪ್ಪು ಮತ್ತು ಇದು ಕಲ್ಲುಪ್ಪು ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ಬೇಬಿ ಡಿಟರ್ಜೆಂಟ್, ಇದು ಅಂದರೆ ಲಾಂಡ್ರಿ ಡಿಟರ್ಜೆಂಟ್ ಒಂದು ಪಾಪುಗೆ ಯೂಸ್ ಮಾಡೋ ಅಂಥದ್ದು. ಸೊ ಅದನ್ನು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಸೊ ನಾರ್ಮಲ್ ಯಾವ್ದಾದ್ರು ಒಂದು ಡಿಟರ್ಜೆಂಟ್, ಲಿಕ್ವಿಡ್ ಡಿಟರ್ಜೆಂಟ್ ಇರುತ್ತಲ್ಲ, ಅದನ್ನ ಯೂಸ್ ಮಾಡ್ಬೋದು ನೀವು. ಸೊ ಎರಡನ್ನೂ ಇಲ್ಲಿ ಒಂದೊಂದು ಸ್ವಲ್ಪ ಸ್ವಲ್ಪ ಹಾಕ್ಕೊತಾ ಇದ್ದೀನಿ ನೋಡಿ, ಕ್ವಾಂಟಿಟಿ ತೋರಿಸ್ತಿದ್ದೀನಿ ಇಲ್ಲಿ. ಸೊ ಕಲ್ಲುಪ್ಪು ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ ಫಸ್ಟು. ಸೊ ಅದಾದಮೇಲೆ ಇಲ್ಲಿ ಸ್ವಲ್ಪ ಡಿಟರ್ಜೆಂಟ್ ಹಾಕ್ಕೊತಾ ಇದ್ದೀನಿ. ಹಾಕೊಂಡು ಇಲ್ಲಿ ನೋಡಿದ್ರೆ ಒಂದು ಸ್ವಲ್ಪ ನೀರಿಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ನಾನು ಬ್ಲೌಸ್ನ ಫಸ್ಟು ವಾಶ್ ಮಾಡ್ಕೊತಾ ಇದ್ದೀನಿ. ಸೊ ಬ್ಲೌಸು ಕರೆ ಹೋದ್ರು ಹೋಗಲ್ಲ ಅಂತ ಗೊತ್ತಿತ್ತು ನನಗೆ ಸಿಲ್ಕ್ ಮೆಟೀರಿಯಲ್ಲು. ಅದಕ್ಕೆ ಏನು ಮಾಡ್ತಾಯಿದ್ದೀನಿ, ಹಂಗೆ ಡೈರೆಕ್ಟಾಗಿ ಹಾಕ್ಕೊಂಡು ಬ್ಲೌಸ್ನ ಹಿಂಗೆ ಕೈಯಲ್ಲೇ ನೀಟಾಗಿ ಹಿಂಗೆ ಉಜ್ಕೊತಾ ಇದ್ದೀನಿ. ಇದಕ್ಕೆ ಬ್ರಷೆಲ್ಲ ಹಾಕಿ ಉಜ್ಜಕ್ಕೆ ಹೋಗಬೇಡಿ, ಹಿಂಗೆ ಡೈರೆಕ್ಟಾಗಿ ಒಂದು ಸ್ವಲ್ಪ ನೀಟಾಗಿ ಹಂಗೆ ಕೈಯಲ್ಲೇ ಹಿಂಗೆ ಪ್ರೆಸ್ ಮಾಡಿ ನೀಟಾಗಿ ಉಜ್ಜೋಕ್ಕೆ ಟ್ರೈ ಮಾಡ್ತಿದ್ದೀನಿ. ಹಿಂಗೆ ಉಜ್ಬಿಟ್ಟು ಒಂದು 5 ಮಿನಿಟ್ಸ್ ಹಂಗೆ ಸೈಡಲ್ಲಿ ಬಿಟ್ಟಿದ್ದೆ ಇದನ್ನ. ಜಾಸ್ತಿ ಹೊತ್ತು ಹಂಗೆ ಉನಿಯೋಕ್ಕೆಲ್ಲ ಬಿಡೋಕೆ ಹೋಗ್ಬೇಡಿ. ನೀರಿಂದ ತೆಗೆದುಬಿಟ್ಟು ಇಟ್ಟಿದ್ದೆ ಹಂಗೆ ಒಂದು 5 ಮಿನಿಟ್ಸು, ನೋಡೋಣ ಕರೆಗಳೇನಾದರೂ ಹೋಗಂಗಿದ್ರೆ ಹೋಗಲಿ ಅಂತ. ಅದಾದಮೇಲೆ ನೆಕ್ಸ್ಟು ಸೇಮ್ ಅದೇ ವಾಟ್ರಿಗೆ, ಯಾಕಂದರೆ ಅದರಲ್ಲಿ ಹೋಗಿರ್ಲಿಲ್ವಲ್ಲ, ಕರೆ ಏನು ಹೋಗಿರ್ಲಿಲ್ವಲ್ಲ ಬ್ಲೌಸ್ದು, ಸೊ ಅದಕ್ಕೆ ಅದೇ ವಾಟ್ರಿಗೆ ಏನು ಮಾಡ್ತಾಯಿದ್ದೀನಿ, ಇಲ್ಲಿ ಕಲರ್ ಚೆಕ್ ಮಾಡ್ತಾಯಿದ್ದೀನಿ, ಕಲರ್ ಬಿಡುತ್ತಾ ಈ ಸ್ಯಾರಿ ಇಲ್ವಾ ಅಂತ ಒಂದು ಸ್ವಲ್ಪ ಸರಗಲ್ಲಿ ಎಡ್ಜಲ್ಲಿ ಹಾಕಿ ನೀರದ್ದಿ ಟ್ರೈ ಮಾಡ್ತಾಯಿದ್ದೆ. ಸೊ ಆ ಕಲರ್ ಏನಿಲ್ಲಿ ಅಲ್ಲಿ ನೊರೆ ಇದ್ದಿದ್ರಿಂದ ನೀಟಾಗಿ ಕಾಣಿಸ್ಲಿಲ್ಲ ನನಗೆ ಕಲರ್ ಹೋಗ್ತಿದೆಯಾ ಇಲ್ವಾ ಸ್ಯಾರಿದು ಅಂತ. ಸೊ ಅದಕ್ಕೆ ಏನು ಮಾಡ್ತಿದ್ದೀನಿ, ಇಲ್ಲಿ ಜಗ್ಗಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಸೆರಗನ್ನ ಅಜ್ಜಿ ನೋಡ್ತಾ ಇದ್ದೀನಿ, ಹೋಗುತ್ತ ಕರೆ ಹೋಗುತ್ತಾ ಇಲ್ವಾ ಅಂತ ಚೆಕ್ ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ನೋಡಿ, ನೀನು ಇಲ್ಲೇ ನೋಡಿದ್ರೆ ಇಲ್ಲಿ ಏನು ಕರೆನೂ ಏನೂ ಹೋಗ್ತಿಲ್ಲ. ಸೊ ಅದಕ್ಕೆ ಸ್ವಲ್ಪ ಕಾನ್ಫಿಡೆಂಟ್ ಬಂತು, ಓಕೆ ಫುಲ್ ಸ್ಯಾರಿನ ಟ್ರೈ ಮಾಡೋಣ ಅಂತ. ಸೊ ಅದಾದಮೇಲೆ ಇಲ್ಲಿ ಫುಲ್ ಸ್ಯಾರಿನ ಈ ಥರ ನರಿಗೆ ಬರುತ್ತಲ್ಲ, ಸೊ ಆ ಥರ ನರಿಗೆ ಥರ ನೀಟಾಗಿ ಫುಲ್ಲು ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಇದನ್ನ ನೀಟಾಗಿ ಹಿಂಡೋದು ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಸೊ ಆ ಥರ ಏನು ಫೋಲ್ಡ್ ಮಾಡ್ಕೊಂಡಿರ್ತೀನಿ ಅದಕ್ಕೇನೆ ಒಂದು ಸ್ವಲ್ಪ ನೀರು ಬಿಟ್ಕೊಂಡು ಫುಲ್ ಸ್ಯಾರಿನ ಅದ್ದಿ ಅದ್ದಿ ಎತ್ತಿದ್ದೀನಿ ಮೇಲೆ ಅಷ್ಟೇ. ಇನ್ನೇನು ಒಗೆಯೋದಿಲ್ಲ, ಉಜ್ಜೋದಿಲ್ಲ, ಏನೂ ಇಲ್ಲ. ಸುಮ್ಮನೆ ಅದ್ದಿ ಅಜ್ಜಿ ಫಸ್ಟು ಆ ಸೈಡು ಇಟ್ಕೊಂಡು ಕೈಯಲ್ಲಿ ಹಂಗೆ ಫುಲ್ ಅಜ್ಜಿ ಅಜ್ಜಿ ಎತ್ತಿದ್ದೀನಿ ಮೇಲೆ. ಈ ಥರ ಅಜ್ಜಿ ಎತ್ತಬೇಕು ಮೇಲೆ ಹಂಗೆ. ಅದೇ ಥರ ಒಂದು 2-3 ಸಲ ಅಜ್ಜಿ ಅಜ್ಜಿ ಎತ್ತಿದ್ರೆ ಸೊ ಆವಾಗ ನೋಡಿ ಅಲ್ಲಿ ಸ್ವಲ್ಪ ಸ್ವಲ್ಪ ಕಲರು ಹೋಗಿದೆ. ಅದು ಯೆಲ್ಲೋ ಕಲರ್ ಇದೆಯಲ್ಲ ಸೆರಗಲ್ಲಿ, ಅದು ಸ್ವಲ್ಪ ಬಿಟ್ಟಿದೆ ಅಂತ ಅನಿಸ್ತು. ನೋಡಿ ಯೆಲ್ಲೋ ಕಲರ್ ಸ್ವಲ್ಪ ಬಿಟ್ಟಿದೆ ಸೆರಗಲ್ಲಿರೋದು. ಸೊ ಅದಾದಮೇಲೆ ಹಾಗೆ ಎದ್ದಜ್ಜಿ ಮತ್ತೆ ಉಲ್ಟಾ ಸ್ಯಾರಿ ಇಟ್ಕೊಂಡು ಮತ್ತೆ ಇನ್ನೊಂದು ಸೈಡೂ ಅದೇ ಥರ ಹೆಜ್ಜಿ ಒಂದು 2-3 ಸಲ ಹೆಜ್ಜಿ ಹೆಜ್ಜಿ ಎತ್ತಿದ್ದೀನಿ. ಎತ್ಬಿಟ್ಟು ಮತ್ತೆ ನಾರ್ಮಲ್ ವಾಟರ್ನ ಹಾಕ್ಕೊಂಡು ಮತ್ತೆ ಸೇಮ್ ಪ್ರೊಸೀಜರು, ಏನು ಸ್ಯಾರಿಗೆ ಉಲ್ಟಾ ಇಟ್ಕೊಂಡು ಒಂದು 2-3 ಸಲ ಅಜ್ಜಿ, ಮತ್ತೆ ಆಪೋಸಿಟ್ ಸೈಡು ಮತ್ತೆ ಒಂದು 2-3 ಸಲ ಅಜ್ಜಿ ಎತ್ತಿ, ಏನು ಹಿಂಡಂಗಿಲ್ಲ ಏನು ಮಾಡೋಂಗಿಲ್ಲ, ಹಂಗೆ ಒಣಗಾಕಿದ್ದೀನಿ ಸ್ಯಾರಿನ. ಒಂದು ಸ್ವಲ್ಪ ಒಂದು ಸೋರಕ್ಕೆ ಒಂದು 2 ನಿಮಿಷ ಹಂಗೆ ಬಿಟ್ಟಿದ್ದೆ. ಸ್ವಲ್ಪ ನೀರು ಸೋರಾದ್ಮೇಲೆ ಅದನ್ನೇ ತೊಗೊಂಡೋಗಿ ಒಣಗಾಕಿದೆ. ಸೇಮ್ ಅದೇ ಪ್ರೊಸೀಜರಲ್ಲಿ ಇವಾಗ ಬ್ಲ್ಯಾಕ್ ಸ್ಯಾರಿ ಇತ್ತಲ್ಲ, ಇದೇ ಸ್ಯಾರಿ, ಅದನ್ನು ಈ ಸ್ಯಾರಿನ ಅದೇ ಥರ ಚೆಕ್ ಮಾಡ್ಕೊತಾ ಇದ್ದೀನಿ. ನೋಡಿ ಇಲ್ಲಿ ಚೆಕ್ ಮಾಡಿದಾಗ ಅಷ್ಟೊಂದು ಕಲರ್ ಹೋಗಿದೆ ಅಂತ ಅನಿಸೇ ಇಲ್ಲ. ನೋಡಿ ಇದು ಎಷ್ಟು ಕಲರ್ ಹೋಗುತ್ತೆ ನೋಡಿ ಇದು ಬ್ಲ್ಯಾಕ್ ಸ್ಯಾರಿ. ಹಾಂ ನೋಡಿ ಏನು ಕಲರ್ ಕಾಣಿಸಿಲ್ಲ, ಏನು ಕಲರ್ ಹೋಗಿಲ್ಲ ಅನಿಸ್ತು. ಸ್ವಲ್ಪ ಕಾನ್ಫಿಡೆಂಟ್ ಬಂತು. ಅದಕ್ಕೆ ಏನು ಮಾಡಿದೆ, ಮತ್ತೆ ಸೇಮ್ ಏನು ಸಾಲ್ಟು ಮತ್ತು ಡಿಟರ್ಜೆಂಟ್ ಹಾಕ್ಕೊಂಡು ಅದೇ ನೀರಿಗೆ ಇದೇ ಥರ ಸೇಮ್ ನರಿಗೆ ಥರ ಮಾಡಿಕೊಂಡು ಅಜ್ಜಿ ಅಜ್ಜಿ ಎತ್ತದೆ. ಒಂದು ಸಲ ಅಜ್ಜಿ 2 ಸಲ ಅಜ್ಜಿ ಎತ್ತಿದ ತಕ್ಷಣ ನೋಡಿ ಕಲರ್ ಹೆಂಗೆ ಹೋಗಿದೆ ನೋಡಿ, ಬ್ಲ್ಯಾಕು ಹೋಯ್ತು ಕಲರು.
ನೋಡಿ ಎಷ್ಟೊಂದು ಕಲರ್ ಹೋಯ್ತು. ಸ್ವಲ್ಪ ಭಯ ಆಯಿತು, ಓಕೆ ಇಷ್ಟೊಂದು ಕಲರ್ ಹೋಗ್ತಿದೆ ಏನು ಮಾಡಲಿ ಅಂತ. ಏನು ಮಾಡಿದ್ದೀನಿ, ಫುಲ್ ಹಜ್ಬಿಟ್ಟಿದ್ದೀನಿ ಸ್ಯಾರಿನ. ಅದಕ್ಕೆ ಜಾಸ್ತಿ ಹೊತ್ತು ಏನು ಉನಿಯೋಕ್ಕೇನು ಬಿಡೋಕೆ ಹೋಗಲಿಲ್ಲ. ಸೊ ಹಂಗೆ ಮತ್ತೆ ನಾರ್ಮಲ್ ವಾಟ್ರ್ ತಗೊಂಡು ನಾರ್ಮಲ್ ವಾಟ್ರಲ್ಲಿ ಹಂಗೆ ಒಂದು ಎರಡು ಸಲ ಹಜ್ಬಿಟ್ಟು ಒಂದು ಸ್ವಲ್ಪ ನೀರೆಲ್ಲ ಸೋರಿದ್ಮೇಲೆ ತೊಗೊಂಡೋಗಿ ಒಣಗಾಕ್ಬಿಟ್ಟೆ. ಎಷ್ಟು ಕಪ್ಪು ಹೋಗ್ತಿದೆ ನೋಡಿ. ಅದಾದಮೇಲೆ ಬ್ಲೌಸ್ ಏನು ಉನಿಯೋಕೆ ಇಟ್ಟಿದ್ದೆ, ಆ ಬ್ಲೌಸ್ಗೆ ಮತ್ತೆ ಫ್ರೆಶ್ ವಾಟ್ರ್ ಹಾಕಿ ಹಂಗೆ ಕೈಯೆಲ್ಲ ಉಜ್ಕೊಂಡು ಹಂಗೆ ನೀಟಾಗಿ ವಾಶ್ ಮಾಡಿ ಹಾಕಿದೆ, ಒಣಗಾಕ್ತೆ.
ಹಾಕಿದ್ದೀನಿ ನೆರಳಲ್ಲಿ, ನೋಡೋಣ ಫುಲ್ ಹೋಗುತ್ತಾ ಏನು ಅಂತ. ಸೊ ಇವೆಲ್ಲ ಫುಲ್ಲು ಫಾಲ್ಸಲ್ಲೆಲ್ಲ ಫುಲ್ಲು ಗಲೀಜಾಗ್ಬಿಟ್ಟಿತ್ತು ಇದು, ಇದೆಲ್ಲ ಹೋಗಿದೆ. ಸೊ ಇದೇ ಜಾಸ್ತಿ ಕಲರ್ ಹೋಗಿಲ್ಲ ಹೇಳಬೇಕು ಅಂದರೆ. ಆ ಬ್ಲ್ಯಾಕ್ದಂತೂ ಫುಲ್ಲು ಕಲರ್ ಹೋಯಿತು. ಇದು ಏನೋ ಸೀರೆ ಬೇರೆ ಜಾಗಗಳಿಗೆಲ್ಲ ಅಂಟ್ಕೊಂಡಿಲ್ಲ ಅನಿಸುತ್ತೆ ಅದು ಮೆಟೀರಿಯಲಲ್ಲಿ. ನೋಡೋಣ, ಸ್ಯಾರಿ ಹೋಗಿದ್ರೂ ಕಲರು ಅದು ಹಂಗೆ ಇದೆ ಲುಕ್ಕು, ಸ್ಯಾರಿ ಲುಕ್ಕು. ಅಂದರೆ ಈ ಒಂದು ಸಲ ಸ್ಯಾರಿ ಒಗ್ದಿದ್ದೆ ನಾನು, ಆವಾಗೇನಾಗಿತ್ತು ಈ ಥರ ವೈಟ್ ಫ್ಲವರ್ಸ್ ಎಲ್ಲ ಇತ್ತು. ಸೊ ಆ ವೈಟ್ ಫ್ಲವರ್ಸ್ ಫುಲ್ ಬ್ಲ್ಯಾಕ್ ಆಗಿಬಿಟ್ಟಿತ್ತು, ಪಿಂಕ್ ಆಗಿಬಿಟ್ಟಿತ್ತು, ಪಿಂಕ್ ಸ್ಯಾರಿ ಅದು. ಬಟ್ ಇಲ್ಲೇನು ಆ ಥರ ಆಗಿಲ್ಲ ಅನಿಸುತ್ತೆ ನೋಡೋಣ ಸ್ಯಾರಿ. ನೋಡೋಣ ಫುಲ್ ಒಣಗಿದ್ಮೇಲೆ. ಫೈನಲಿ ಒಣಗ್ದು ಸ್ಯಾರಿಗಳು ತೊಗೊಬಂದಿದ್ದೀನಿ. ಸೊ ಇದ್ರಲ್ಲಿ ನೋಡೋಣ ಕಲೆ ಎಲ್ಲ ಹೋಗಿದ್ಯಾ ಅಂತ. ಈ ಸ್ಯಾರಿ ಹೊಸದು ಹೆಂಗಿತ್ತು ಆಲ್ಮೋಸ್ಟ್ ಹಂಗೆ ಆಗಿದೆ. ಬಟ್ ಇಲ್ಲಿ ಬಾರ್ಡ್ರು ಇದು ಏನದು ಫಾಲ್ಸು ಸ್ವಲ್ಪ ಮಡ್ಚ್ಕೊಂಡಿದೆ. ಸೊ ಈ ಫಾಲ್ಸ್ ಸೈಡ್ ಸ್ವಲ್ಪ ಐರನ್ ಮಾಡಿದ್ರೆ ನೀಟಾಗಿ ಹೊಸದಾದಂಗೆ ಆಗುತ್ತೆ. ಕರೆ ಎಲ್ಲ ಫುಲ್ ಹೋಗಿದೆ ಈ ಸ್ಯಾರಿ. ಸ್ಯಾರಿ ಚೆನ್ನಾಗೂ ಇದೆ ಹಾಕ್ಕೊಳ್ಳೋಕ್ಕೆ, ಎಷ್ಟೊಂದು ಸಲ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡಿರೋ ಇಮೇಜ್ ಬೇಕಾದ್ರೆ ಇಲ್ಲಿ ಹಾಕ್ತೀನಿ ನೋಡಿ. ಸೊ ಎಲ್ಲ ಕರೆ ಎಲ್ಲ ಏನು ಇತ್ತಲ್ಲ ಎಲ್ಲ ಫುಲ್ ಹೋಗಿದೆ, ಚೆನ್ನಾಗಾಗಿದೆ ಇದು. ಇವಾಗ ಸ್ವಲ್ಪ ಭಯ ಆಗಿತ್ತು ಇದು ಹಾಳಾಗುತ್ತೇನೋ ಈ ಸ್ಯಾರಿ ಅಂತ. ಈ ಕಲರ್ ಇಷ್ಟ ತುಂಬ ನನಗೆ. ಓಕೆ, ಇದು ಚೆನ್ನಾಗಾಗಿದೆ ನೀಟಾಗಿ. ಇದೊಂದು ಫಾಲ್ಸ್ ಒಂದು ನೀಟಾಗಿ ಐರನ್ ಮಾಡಿಬಿಟ್ರೆ ನೀಟಾಗಿ ಹಾಕೋಬೋದು, ಹೊಸಾದ್ರ ಥರನೇ ಇರುತ್ತೆ. ಸೊ ಇವಾಗ ಸೆಕೆಂಡ್ ಒನ್ನು ಇದು ಕಲರ್ ಅಷ್ಟೊಂದು ಬಿಟ್ರೂ ಎಲ್ಲಿಗೂ ಅಂಟ್ಕೊಂಡಿಲ್ಲ ಕಲರು. ಸೀರೆ ಹೆಂಗಿತ್ತು ಹಂಗೆ ಇದೆ. ಬಟ್ ನನಗಿಲ್ಲಿ ಈ ಬಾರ್ಡ್ರಲ್ಲಿ ಸ್ವಲ್ಪ ಬಾರ್ಡ್ರ್ ಮಡ್ಚ್ಕೊಂಡಂಗೆ ಅನಿಸ್ತಾ ಇದೆ. ಸೊ ಮೋಸ್ಟ್ಲಿ ಬಾರ್ಡ್ರು ಕಡೆ ಸ್ವಲ್ಪ ಐರನ್ ಮಾಡಿಟ್ರೆ ಇದು ಅಷ್ಟೇ ನೀಟಾಗಿ ಆಗುತ್ತೆ ಸ್ಯಾರಿ. ಸೊ ಇದನ್ನು ಒಗಿಬೋದು ಈ ಥರ ಸ್ಯಾರಿಗಳನ್ನು. ಒಗೆಯೋದು ಅಂದರೆ ನಾನು ತೋರಿಸಿದ್ನಲ್ಲ ಆ ಥರ. ಇದು ನೋಡಿ, ಇದು ನಾನೇ ಹಾಕಿರೋದು ಫಾಲ್ಸ್. ಇದು ಇದೊಂಥರ ಇದೆ ಫಾಲ್ಸು, ಇದೊಂಥರ ಇದೆ ಆಯಿತಾ. ಇದು ಒಂಥರ ಮಡ್ಚ್ಕೊಂಡಿದೆ, ಒಗಿಬೇಕಿದ್ನ, ಸಾರಿ ಐರನ್ ಮಾಡಬೇಕು. ಇದು ನೋಡಿ, ಇದೇನೋ ಹೊಸ ಥರ ಏನೋ ಅಂದ ಅವನು, ನಾನೇ ತಂದು ನಾನೇ ಹಾಕಿದ್ದು. ಸೊ ಇದೇನು ಒಂದು ಸ್ವಲ್ಪನೂ ಮಡ್ಚ್ಕೊಂಡಿಲ್ಲ, ನೀಟಾಗಿ ಕೂತ್ಕೊಂಡಿದೆ. ಬಟ್ ಇದು ಸೀರೆ ಮಡ್ಸ್ಕೊಂಬಿಟ್ಟೈತೆ. ಸೊ ಸೀರೆನ ಸ್ವಲ್ಪ ಐರನ್ ಮಾಡಬೇಕು ಮೇಲ್ಗಡೆ.
ಅದಾದಮೇಲೆ most <laughs> I was waiting for this blouse. So ಈ ಬ್ಲೌಸಲ್ಲಿ ಹೋಗಿದೆ ಆಲ್ಮೋಸ್ಟ್ ಕರೆ, ಬ್ಲೌಸ್ ಕಲರೇ ಚೇಂಜ್ ಆಗಿಬಿಟ್ಟಿದೆ, ಅಥವಾ ಈ ಕಲರೇ ಇತ್ತ ಏನೋ ಗೊತ್ತಿಲ್ಲ. ಓಕೆ, ಹಾಕೊಬೋದು, ನೀಟಾಗಿ ಐರನ್ ಮಾಡಿದ್ರೆ ಹಾಕೋಬೋದು. ಒಂದು ಲೆವೆಲ್ಗೆ ಹೋಗಿದೆ ಆಲ್ಮೋಸ್ಟ್. ಸೊ ಐರನ್ ಮಾಡಬೇಕು. ಸೊ ಇವಾಗ ಎಲ್ಲದನ್ನು ನೀಟಾಗಿ ಐರನ್ ಮಾಡಿದ್ರೆ you can use it. So ಇವಾಗ ನಾನು ಯಾವ ಥರ ತೋರಿಸ್ದೆ ಆ ಥರ ಬೇಕಾದರೆ ನೀವು ಟ್ರೈ ಮಾಡಿ ನೋಡಿ ಒಗ್ಯಕ್ಕೆ.
ಅವಳು ಎದ್ಬಿಟ್ಲು, ಮುಗ್ಸೋಣ ವೀಡಿಯೋನ. Thank you so much ಎಂಡ್ವರೆಗೂ video ನೋಡೋದಕ್ಕೆ. Love you, bye.